ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, KC Venugopal ಕರ್ನಾಟಕಕ್ಕೆ ಬಂದಿದ್ದಾರೆ. ಈ ಕಡೆ ದಿಢೀರಂತ DK Shivakumar ದಿಲ್ಲಿಗೆ ಹಾರಿದ್ದಾರೆ. ಇಬ್ಬರದ್ದು ಕೂಡ ಒಂದೊಂದು ಕಾರಣ ಹಿನ್ನೆಲೆ ಇದ್ದೇ ಇದೆ. KC Venugopal ಕರ್ನಾಟಕಕ್ಕೆ ಬಂದಿರುವ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಕ್ಕೆ ಅವರು ಭಾಗವಹಿಸ್ಲಿಕ್ಕೆ ಬಂದಿರ್ಬೋದು, ಆದರೆ ಒಂದು ಸಂದೇಶದ ಜೊತೆ ಬಂದಿದ್ರು ಅವರು, ಒಂದು ಕ್ಲಿಯರ್ ಮೆಸೇಜ್ನ ಕೊಟ್ಟರು ಅವರು. ಅಲ್ಲಿ ಏನೆಲ್ಲ ಆಯಿತು ನಾ ಹೇಳ್ತೀನಿ, ಆದರೆ DK Shivakumar ಇದ್ದಕ್ಕಿದ್ದಾಗೆ ದಿಢೀರಂತ ದಿಲ್ಲಿಗೆ ಹೋದ್ರಲ್ಲ, ಅದ್ಯಾಕೆ? ವೇಣುಗೋಪಾಲ್ ಅವರ ಯಾವ ಮೆಸೇಜ್ ಅವರು ದಿಲ್ಲಿಗೆ ಹೋಗೋ ಹಾಗೆ ಮಾಡ್ತು? ಇನ್ಫ್ಯಾಕ್ಟ್ DK Shivakumar ತೆಗೆದುಕೊಂಡು ಹೋಗಿರೋ ಮೆಸೇಜ್ ಏನು? ಸುಮ್ಮನೆ ಹೋಗಿಲ್ಲ ಅವರು, ಖಾಲಿ ಕೈಯಲ್ಲಿ ಹೋಗಿಲ್ಲ DK Shivakumar. ನೋಡಿ, ತೆರೆಯ ಹಿಂದೆ ಭಾಳಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ ಕಾಂಗ್ರೆಸ್ಸಲ್ಲಿ. ಎದುರುಗಡೆ ಕೂತ್ಕೊಂಡು ತಿಂಡಿ ತಿಂದ್ಬಿಟ್ಟು ಎಲ್ಲ ಚೆನ್ನಾಗಿದ್ದೀವಿ ಅಲ್ಲಿ ತೋರಿಸ್ಕೊತಾ ಇರ್ಬೋದು, ಆದರೆ ತೆರೆಯ ಹಿಂದೆ ಬಿಹೈಂಡ್ the screen ಭಾಳ ಡೆವಲಪ್ಮೆಂಟ್ ಆಗ್ತಾ ಇದೆ. ಅದರ ಭಾಗವಾಗಿಯೇ ವೇಣುಗೋಪಾಲ್ ಕರ್ನಾಟಕಕ್ಕೆ, DK Shivakumar ದಿಲ್ಲಿಗೆ. ಹಾಗಾದರೆ ಏನಾಗ್ತಾ ಇದೆ? ಅವ್ರು ತಂದ ಮೆಸೇಜ್ ಏನು? DK ದೆಹಲಿಗೆ ತೆಗೆದುಕೊಂಡು ಹೋದಂಥ ಸಂದೇಶ ಏನು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, DK Shivakumar ಅವರು ಇದ್ದಕ್ಕಿದ್ದ ಹಾಗೆ ದಿಢೀರಂತ ದಿಲ್ಲಿಗೆ ಹಾರೇ ಬಿಟ್ರು ಇವತ್ತು. ಅದು ವೇಣುಗೋಪಾಲ್ ಕರ್ನಾಟಕಕ್ಕೆ ಬಂದಿರುವ ಸಂದರ್ಭದಲ್ಲಿ, ಅವರು ಕರ್ನಾಟಕದಲ್ಲಿ ಇರುವಾಗ ಸೌಜನ್ಯದ ಭೇಟಿಯೂ ಇಲ್ಲ ಆಗಲಿಲ್ಲ ವೇಣುಗೋಪಾಲ್ ಅವ್ರನ್ನ. ಆದರೆ ವೇಣುಗೋಪಾಲ್ ಅವರು ಏರ್ಪೋರ್ಟ್ಗೆ ಬಂದು ಇಳಿದಾಗ ಅವ್ರನ್ನ ಸ್ವಾಗತಿಸಿದ್ದು DK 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 ಅನ್ನುವಂಥ ಘೋಷವಾಕ್ಯಗಳು. ಯಾಕೆ DK Shivakumar ಇದ್ದಕ್ಕಿದ್ದ ಹಾಗೆ ಡೆಲ್ಲಿಗೆ ಹೋದರು ಅಂದರೆ, ವೇಣುಗೋಪಾಲ್ ಕರ್ನಾಟಕಕ್ಕೆ ಬಂದ್ರಲ್ಲ, ಅವ್ರು ತಂದಂಥ ಮೆಸೇಜ್ ಕಾರಣ, ಸುಮ್ಮನೆ ಹೋಗಿದ್ದಲ್ಲ. ಬಹುಶಃ DK Shivakumar ಅವರು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ DK Suresh ಅವರು ನಿರೀಕ್ಷೆ ಮಾಡಿರಲಿಲ್ಲ. ಇಬ್ಬರೂ ಕೂಡ ದೆಹಲಿಗೆ ಮಾತಾಡಿದ್ದಾರೆ. ವೇಣುಗೋಪಾಲ್ ಏನು ಮೆಸೇಜ್ ತರ್ತಾ ಇದ್ದಾರೆ, ಏನು ಸಂದೇಶ ಕಳಿಸ್ತಾ ಇದ್ದಾರೆ ಹೈಕಮಾಂಡಿಂದ, ವೇಣುಗೋಪಾಲ್ ಬರ್ತಿರೋ ಉದ್ದೇಶ ಏನು, ಎಲ್ಲ ಕೇಳ್ಕೊಂಡಿದ್ದಾರೆ. ಅದಾದಮೇಲೆ ಡಿಸೈಡ್ ಮಾಡಿದ್ದು, ಇಲ್ಲ ಡೆಲ್ಲಿಗೆ ಹೋಗಲೇಬೇಕು ಅಂಥೇಳಿ ಡಿಸೈಡ್ ಮಾಡಿದ್ದೇ ಆವಾಗ. ಅಲ್ಲಿಯವರೆಗೂ ಆ ಪ್ಲ್ಯಾನ್ ಇರಲಿಲ್ಲ. ಈ ಕಡೆ ವೇಣುಗೋಪಾಲ್ ಅವ್ರು ಬಂದು ಏನು ಮಾಡಿದ್ರು ಅಂದರೆ, CM ಜೊತೆ ಕೂತ್ಕೊಂಡು ಕೇಕೆ ಹಾಕೊಂಡು ನಗ್ತಾ ಇದ್ದಾರೆ. CM, KC Venugopal, Dinesh Gundu Rao, Zameer Ahmed Khan, full CM team ಕೂತ್ಕೊಂಡು ಏನು ಕೇಕೆ ಹಾಕೊಂಡು ನಗಾಡ್ತಾ ಇದ್ದಾರೆ, ತಮಾಷೆ ಮಾಡ್ಕೊಂಡು. ಆ ಫೋಟೋಸ್ ನೋಡಿದ್ರೆ ನಿಮಗೆ ಅದಿನ್ನೆಂಥ ಜೋಕ್ ಇರ್ಬೋದು, ಏನು ತಮಾಷೆ ಇರ್ಬೋದು. ಈ ಫೋಟೋಗಳನ್ನ ನೋಡಿದ್ರೆ DK ಶಿವಕುಮಾರಿಗೆ ಮೈ ಹೇಗುರಿಬೋದು ಅಂತ ಅನ್ನಿಸ್ತಿತ್ತು. ಯಾಕಂದರೆ ಅವರು ತಾರಕಕ್ಕೆ ತಗೊಂಡೋಗಿದ್ರು CM ಕುರ್ಚಿ ಕಾದಾಟವನ್ನು. ಅರೆ, 2.5 ವರ್ಷ ಆಗೋಯ್ತು, ನಾನು CM ಆಗ್ಬೇಕು, ಇನ್ನೂ ಮಾಡ್ತಾ ಇಲ್ಲ, ಇವ್ರು ಬಿಟ್ಟುಕೊಡ್ತಾ ಇಲ್ಲ, ಏನು ಎತ್ತ ಅಂತೇಳಿ ಅವರು ಕೊಟ್ಟ ಮಾತು ಅಂತೇಳಿ ತಾರಕಕ್ಕೆ ತಗೊಂಡೋದಾಗ ಇದೇ ವೇಣುಗೋಪಾಲ್ ಫೋನ್ ಮಾಡಿಬಿಟ್ಟು ಮೊದಲು ಇಬ್ಬರು ಕೂತ್ಕೊಂಡು ತಿಂಡಿ ತಿನ್ನಿ ಅಂದರು, ಬ್ರೇಕ್ಫಾಸ್ಟ್ ಮಾಡಿ ಅಂತ ಹೇಳಿದ್ರು. ಸರಿ, ಅವ್ರು ಹೇಳಿದ್ರಲ್ಲ ಅಂತೇಳಿ ಸ್ವತಃ DK Shivakumar ಸಿದ್ದರಾಮಯ್ಯವ್ರ ಮನೆಗೆ ಹೋಗಿ ತಿಂಡಿ ತಿಂದರು. ಕಡೆಗೆ ತಮ್ಮ ಮನೆಗೂ DK Shivakumar ಅವರು ಸಿದ್ದರಾಮಯ್ಯವ್ರನ್ನ ಕರೆಸಿ ಒಂದು ಬ್ರೇಕ್ಫಾಸ್ಟ್ ಕೊಟ್ಟರು.
ಎಲ್ಲ ಆಯಿತು, ಸರಿ, ಎಲ್ಲ ಸರಿ ಆಯಿತು ಅನ್ನೋ ವಾತಾವರಣ ನಿರ್ಮಾಣ ಆದಾಗ ಈಗ ಹೈಕಮಾಂಡ್ನಿಂದ ಏನಾದರೂ ಒಂದು ಮೆಸೇಜ್ ಬರುತ್ತೆ ಅಂತಲೇ ಕಾಯ್ತಾ ಇದ್ರು ಅವರು. ಆದರೆ ಬಂದ ಮೆಸೇಜ್ ಏನು ಅಂದರೆ, ವೇಣುಗೋಪಾಲ್ ಅವರು ಸಿದ್ದರಾಮಯ್ಯನವರಿಗೆ ಸದ್ಯ ನಿಶ್ಚಿಂತರಾಗಿರಿ, ಆಡಳಿತದ ಕಡೆ ಗಮನ ಕೊಡಿ, ಪಕ್ಷಕ್ಕೆ ಡ್ಯಾಮೇಜ್ ಆಗದ ಹಾಗೆ ಡ್ಯಾಮೇಜ್ ಕಂಟ್ರೋಲ್ ಕಡೆ ಗಮನ ಕೊಡಿ, ಉಳಿದಿದ್ದೆಲ್ಲ ನಮಗೆ ಬಿಡಿ ಅನ್ನುವಂಥ ಮೆಸೇಜ್ನ ವೇಣುಗೋಪಾಲ್ ಕೊಟ್ಟಿದ್ದಾರೆ. DK Shivakumar ಅವರಿಗೆ ಯಾವ ಸಂದೇಶವೂ ಇಲ್ಲ, ಸಿದ್ದರಾಮಯ್ಯನವರಿಗೆ ಮಾತ್ರ ಈ ಮೆಸೇಜ್. ನೀವು ಉಳಿದಿದ್ದೆಲ್ಲ ಬಿಟ್ಬಿಡಿ, ಅಡ್ಮಿನಿಸ್ಟ್ರೇಷನ್ ಕಡೆ ಗಮನ ಕೊಡಿ, ಅಧಿವೇಶನದ ಕಡೆ ಗಮನ ಕೊಡಿ, ಅಧಿವೇಶನದಲ್ಲಿ ಸರ್ಕಾರವನ್ನು ಸಮರ್ಥನೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನೀವು ಮುಂದುವರಿರಿ, ಎಲ್ಲರನ್ನೂ ವಿಶ್ವಾಸ ಪಡ್ಕೊಂಡು ಹೋಗಿ ಇಷ್ಟು ಹೇಳಿದ್ದಾರೆ. ಆದರೆ DK Shivakumar ಅವರಿಗೆ no message. In fact DK Suresh ಅವರು ಮಾತಾಡಿದ್ದಾರೆ ಕೂಡ. ಏನು ವಿಷಯ ಏನು ಅಂತ ಕೇಳಿದ್ರೆ, ಇಲ್ಲ ಅವರು ನಾರಾಯಣ್ ಗುರು ಅವ್ರ ಕಾರ್ಯಕ್ರಮಕ್ಕೆ ಭಾಗವಹಿಸ್ಲಿಕ್ಕೆ ಬಂದಿದ್ದಾರೆ KC Venugopal. ಅದಾದಮೇಲೆ ಅವ್ರು ಕೇರಳಕ್ಕೆ ಹೋಗ್ತಾರೆ, ಅಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ಸ್ ಇದೆ, ಅದ್ರ ಕಡೆ ಅವ್ರು ಗಮನ ಕೊಡ್ತಾ ಇದ್ದಾರೆ, ಬೇರೆ ಏನು ವಿಷಯ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. DK Suresh ಅವ್ರಿಗೆ ಶಾಕ್ ಆಗಿದ್ದಾರೆ. ನಾವು ಹಾಗಾದರೆ ಇಷ್ಟೆಲ್ಲ ಮಾಡಿ ಇವ್ರು ಹೇಳಿದ್ರು ಅಂಥೇಳಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿಬಿಟ್ಟು ಎಲ್ಲ ತಣ್ಣಗೆ ಮಾಡಿದ್ರೆ ಇವರು ಕಂಪ್ಲೀಟ್ ತಣ್ಣಗೆ ಕೂತ್ಬಿಟ್ರಲ್ಲ, ಹಾಗಾದರೆ ನಮ್ಮ ಡಿಮ್ಯಾಂಡ್ ಏನಾಯಿತು? CM ಪಟ್ಟ ಕೊಡಬೇಕು ಅಂತ ತಾನೇ ನಾವು ಎಲ್ಲದನ್ನು ಕೂಡ ಕೇಳ್ತಿರೋದು, ಇವ್ರು ಹೇಳಿದ್ದೆಲ್ಲ ಮಾಡ್ತಿರೋದು ಅದಕ್ಕೆ ಅಲ್ವಾ? ಅದ್ರ ಬಗ್ಗೆ ಏನು ಮೆಸೇಜೇ ಇಲ್ಲ ಅಂದರೆ, ಏನು ಹೇಳೋದೇ ಇಲ್ಲ ಅಂದರೆ ಏನು ಅಂತೇಳಿ ಅವ್ರ ಪ್ರಶ್ನೆ. ಕೂಡಲೇ ಡಿಸೈಡ್ ಮಾಡಿದ್ದಾರೆ, DK Shivakumar 3 ಗಂಟೆ ಫ್ಲೈಟಿಗೆ ದಿಲ್ಲಿಗೆ ಹಾರಿದ್ದಾರೆ. ಅವ್ರು ಹೇಳಿರೋದು ಬೇರೆ, DK Shivakumar ಅವರು ದೆಹಲಿಗೆ ಹೋಗಲು ಕೊಟ್ಟಿರುವ ಕಾರಣ ಬೇರೆ. ಅವ್ರು ಕೊಟ್ಟಿರೋ ಕಾರಣ ಏನು ಅಂದರೆ, ಅಲ್ಲೊಂದು ಮದುವೆ ಇದೆ, ಮದುವೆಯಲ್ಲಿ ಭಾಗವಹಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಆದರೆ DK Shivakumar ಅವರು ಒಂದು ಮೆಸೇಜ್ ತಗೊಂಡೇ ಹೋಗಿದ್ದಾರೆ. ಏನು ಮೆಸೇಜ್ ಏನು? DK Shivakumar ಅವರು ತೆಗೆದುಕೊಂಡು ಹೋಗಿರೋ ಮೆಸೇಜ್ ಏನಪ್ಪ ಅಂದರೆ, ನೀವು ಹೇಳಿದಾಗೆಲ್ಲ ಮಾಡಿದ್ದಾಯಿತು, ಬ್ರೇಕ್ಫಾಸ್ಟ್ ಆಯಿತು, ಎಲ್ಲ ಆಯಿತು, ನೀವು ನಿರ್ಧಾರ ಯಾವಾಗ ಮಾಡ್ತೀರಿ? ಮತ್ತು ಕೆಲವು ಪೇಪರ್ ಕಟ್ಟಿಂಗ್ಸ್ ಎಲ್ಲ ತಗೊಂಡು ಹೋಗಿದ್ದಾರಂತೆ DK Shivakumar ಹೈಕಮಾಂಡಿಗೆ ಕೊಡ್ಲಿಕ್ಕೆ. ಅಂದರೆ ಇವತ್ತು ಹಲವು ಪತ್ರಿಕೆಗಳು ಲೀಡ್ ಆಗಿದೆ. ಸಿದ್ದರಾಮಯ್ಯವರು ನಿನ್ನೆ ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟ್ ಏನಂತ, ಒಬ್ಬ ವರದಿಗಾರರು ಕೇಳ್ತಾರೆ, DK Shivakumar ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ ಅಂತ ಕೇಳ್ತಾರೆ ಸಿದ್ದರಾಮಯ್ಯವರಿಗೆ. ಅದಕ್ಕೆ ಸಿದ್ದರಾಮಯ್ಯವರು ಹೇಳ್ತಾರೆ, ಹೈಕಮಾಂಡ್ ನಿರ್ಧಾರ ಮಾಡಿದಾಗ ಅವರು CM ಆಗ್ತಾರೆ ಅಂತ. ಸೊ ಅದನ್ನೆಲ್ಲ ತೆಗೆದುಕೊಂಡು ಹೋಗಿ ಆ ಪೇಪರ್ ಕಟ್ಟಿಂಗ್ಸ್ನ ಹೈಕಮಾಂಡ್ ಮುಂದೆ ಇಟ್ಟು DK Shivakumar ಕೇಳಲಿಕ್ಕೆ ರೆಡಿಯಾಗಿದ್ದಾರೆ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಪಟ್ಟ ಬಿಟ್ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಅವರೇ ಹೇಳ್ತಿದ್ದಾರೆ, ನಂದೇನು ಅಭ್ಯಂತರ ಇಲ್ಲಪ್ಪ, ಹೈಕಮಾಂಡ್ ಡಿಸೈಡ್ ಮಾಡಬೇಕು ಅಷ್ಟೇ, ಹೈಕಮಾಂಡ್ ಡಿಸೈಡ್ ಮಾಡಿದಾಗ DK Shivakumar CM ಆಗ್ತಾರೆ ಅಂತೇಳಿ ಸ್ವತಃ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ. ಮುಖ್ಯಮಂತ್ರಿಗಳೇ ತಯಾರಿದ್ರೂ ಕೂಡ ಹೈಕಮಾಂಡೇ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾ ಇಲ್ಲ ಅನ್ನುವಂಥ ಮೆಸೇಜ್ ಹೋಗ್ತಾ ಇದೆ. ಇದು ಯಾಕೆ ಯಾವುದೇ ತೀರ್ಮಾನ ಮಾಡ್ತಾ ಇಲ್ಲ? ನೀವು ಹೇಳ್ದಂಗೆಲ್ಲ ನಾವು ಕೇಳ್ತಾ ಇದ್ದೀವಲ್ಲ. ವೇಣುಗೋಪಾಲ್ ಬಂದರು ಯಾವುದೇ ಮೆಸೇಜ್ ಕೊಡಲಿಲ್ಲ. ಆ ಕಡೆ CMಗೆ ಅಡ್ಮಿನಿಸ್ಟ್ರೇಷನ್ ಕಡೆ ಗಮನ ಕೊಡಿ ಅಂತ ಮೆಸೇಜ್ ಕೊಟ್ಟಿದ್ದಾರೆ. ಸರಿ, ಅಡ್ಮಿನಿಸ್ಟ್ರೇಷನ್ ಕಡೆ ಗಮನ ಕೊಡ್ತಾರೆ, ಅಧಿವೇಶನದ ಕಡೆ ಗಮನ ಕೊಡ್ತಾರೆ, ನಾವು ಅದನ್ನು ಮಾಡ್ತೀವಿ. ಆದರೆ ನಾನು CM ಆಗೋದು ಯಾವಾಗ, ಅದ್ರ ಬಗ್ಗೆ ಒಂದು ತೀರ್ಮಾನ ಮಾಡಲೇಬೇಕು. ಈ ಒತ್ತಡವನ್ನು ಹೇರುವ ಸಲುವಾಗಿಯೇ DK Shivakumar ದೆಹಲಿಗೆ ಹಾರಿದ್ದಾರೆ. ಬಹುಶಃ ವೇಣುಗೋಪಾಲ್ ಅವರ ಮೆಸೇಜ್ DK Shivakumar ಅವರ ಪಾಲಿಗೆ ಬಹಳ ದೊಡ್ಡ ಡ್ಯಾಮೇಜ್ ಅಂತ ಅನಿಸಿದೆ.
ಅದೇ ಕಾರಣಕ್ಕಾಗಿ ಅವರೇನು ಭಾಳ ಹೇಳಿಲ್ಲ, ಒಂದೇ ಮಾತು ಹೇಳೋದು ವೇಣುಗೋಪಾಲ್, ನಿಶ್ಚಿಂತರಾಗಿರಿ ಅಂತೇಳಿ ಹೇಳ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರಿಗೆ, ಇನ್ನೇನು ಬೇಕು? ಸೊ ಅದು DK Shivakumar ಅವ್ರನ್ನ ಚಿಂತೆಗೀಡು ಮಾಡಿದೆ. ಅದೇ ಕಾರಣಕ್ಕಾಗಿ ದೆಹಲಿಗೆ ಹಾರಿ ಹೈಕಮಾಂಡ್ ನಾಯಕರಿಗೆ ಯಾವ ಮೆಸೇಜ್ನ ಕೊಡಬೇಕು, ಯಾರ ಮೂಲಕ ಕೊಡಬೇಕು, ಹೆಂಗೆ ಕೊಡಬೇಕು ಎಲ್ಲ DK Shivakumar ಅವ್ರಿಗೆ ಗೊತ್ತು. ಅದೆಲ್ಲ ರೆಡಿ ಮಾಡ್ಕೊಂಡು ಮದುವೆ ಅಂತ ಒಂದು ಕಾರಣ ಕೊಟ್ಕೊಂಡು ಹೋಗಿದ್ದಾರೆ ಡೆಲ್ಲಿಗೆ. ಡೆಲ್ಲಿಗೆ ಹೋದ ಕೂಡಲೇ ಇವತ್ತು ರಾತ್ರೋರಾತ್ರಿ ಏನೋ ಆಗುತ್ತೆ ಅಂತ ಅಲ್ಲ, ಬಟ್ DK Shivakumar ಯಾವುದೇ ಕಾರಣಕ್ಕೂ ಪಟ್ಟು ಬಿಡ್ಲಿಕ್ಕೆ ರೆಡಿ ಇಲ್ಲ. ಯಾವ ಪಟ್ಟು? ಪಟ್ಟದ ಪಟ್ಟು. ಶತಾಯಗತಾಯ ನಾನು ಪಟ್ಟವನ್ನು ಪಡೆದೇ ತೀರಬೇಕು ಅನ್ನುವ ನಿಟ್ಟಿನಲ್ಲಿ ಈಗ ಈ ದಾಳವನ್ನು ಉರುಳಿಸಲಿಕ್ಕೆ ದೆಹಲಿಗೆ ಹೋಗಿದ್ದಾರೆ. ಈ ಕಡೆ CM ನಗಾಡ್ಕೊಂಡು ನಾನು ಹೇಳ್ದಲ್ಲ, ವೇಣುಗೋಪಾಲ್ ಅವ್ರ ಜೊತೆ ಕೂತ್ಕೊಂಡು ಕೇಕೆ ಹೊಡ್ಕೊಂಡು ಆರಾಮಿದ್ದಾರೆ. ಅಂದರೆ ಆ ಟೈಮಲ್ಲಿ ನೋಡ್ಕೊಳ್ಳೋಣ ಅಂತ ಅವ್ರ ಲೆಕ್ಕ, ಅಧಿವೇಶನ ಮುಗಿಲಿ ನೋಡ್ಕೊಳ್ಳೋಣ ಅಂತೇಳಿ. ಆದರೆ DK Shivakumar ಮಾತ್ರ ನಾನು ಬಿಡೋ ಆಸಾಮಿ ಅಲ್ಲ ಅನ್ನೋ ಮೆಸೇಜ್ನ ಕೊಡ್ತಾ ಇದ್ದಾರೆ. ಇಶ್ಯೂನ ತಾರಕಕ್ಕೆ ತೆಗೆದುಕೊಂಡು ಹೋಗಿದ್ದಂಥ DK Shivakumar ಅವರು ಹೈಕಮಾಂಡ್ ಹೇಳಿದ ಹಾಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಒಪ್ಪಿ ತಮ್ಮ ಒತ್ತಡ ತಂತ್ರವನ್ನು ತಾತ್ಕಾಲಿಕವಾಗಿ ಕೈ ಬಿಟ್ಟಿದ್ದು ಅವರಿಗೆಲ್ಲ ಒಂದು ಕಡೆ ಡ್ಯಾಮೇಜ್ ಆಯಿತು ಅನ್ಸುತ್ತೆ, ಅವರಿಗೆ ಹಿನ್ನಡೆ ಆಯಿತು ಅಂತ ಭಾವಿಸ್ತೀರಾ? ಆ ಕಾರಣಕ್ಕಾಗಿ ಬಹುಶಃ ಮುಖ್ಯಮಂತ್ರಿ ಪಟ್ಟದ ಆಸೆಯನ್ನು DK Shivakumar ಬಿಟ್ಟೇ ಬಿಡಬೇಕಾಗುತ್ತೆ ಅಂತೀರಾ? ಅಥವಾ ಅಧಿವೇಶನದ ನಂತರ ಪಟ್ಟವನ್ನು ಪಡೀಲಿಕ್ಕೆ ಬೇಕಾದಂಥ ಪಟ್ಟನ್ನು ಹಾಕ್ತಾ ಇದ್ದಾರೆ ಅಂತೀರಾ? ಅಥವಾ 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಭಾವಿಸ್ತೀರಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ನಾನು ದೆಹಲಿಗೆ ಹೋಗ್ತಾ ಇದ್ದೀನಿ. ಒಂದು ನನಗೊಂದು ಖಾಸಗಿ ಮದುವೆ ಇದೆ ಇವತ್ತು ಸಾಯಂಕಾಲ.